ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಬಾರ, ಪಾಠ ಹನ್ನೆರಡು ಹರಾ ಘೋಡಾ ಅನ್ನುವಂತಹ ಪಾಠದ ಒಂದು ಸಂಪೂರ್ಣ ವಿವರಣೆಯನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ನೋಡಿ, ಪಾಠ ಬಾರ ಹರಾ ಘೋಡಾ ಅಂದರೆ ಹಸಿರು ಕುದುರೆ. ಈ ಒಂದು ಪಾಠದಲ್ಲಿರುವಂತಹ ಒಂದು ಹಸಿರು ಕುದುರೆಯನ್ನು ನಾವು ನೋಡಿಲ್ಲ, ನೀವು ನೋಡಿಲ್ಲ, ಅಥವಾ ಇಲ್ಲವೇ ಇಲ್ಲ. ಅಥವಾ ಆದರೆ ಈ ಒಂದು ಕಥೆಯಲ್ಲಿ ಬೀರ್ಬಲ್ ಮತ್ತು ಅಕ್ಬರ್ ಇವರಿಬ್ಬರ ಒಂದು ನಡುವಿನ ಸಂಭಾಷಣೆಯನ್ನು, ಈ ಒಂದು ಹಸಿರು ಕುದುರೆಯನ್ನು ಇಲ್ಲಿ ನಾವಿವತ್ತು ಈ ಒಂದು ಪಾಠದಲ್ಲಿ ಹಸಿರು ಕುದುರೆ ಅಂದರೆ ಏನು, ಈ ಪಾಠದ ಹೆಸರು ಹಸಿರು ಕುದುರೆ ಹರಾ ಘೋಡಾ, ಹೌದಲ್ವಾ? ಈ ಒಂದು ಪಾಠವನ್ನು ಪೂರ್ತಿಯಾಗಿ ನಾವು ತಿಳಿದುಕೊಂಡಾಗ ಹಸಿರು ಕುದುರೆ ಬಗ್ಗೆ ನಮಗೆ ತಿಳಿಯುತ್ತದೆ, ಸರಿನಾ? ನೋಡಿ, ಮೊದಲನೆಯದಾಗಿ ಈ ಒಂದು ಎಲ್ಲರೂ ಕೂಡ ಕಂಪ್ಲೀಟ್ ವಿಡಿಯೋವನ್ನು ನೋಡಿ. ಹಾಗೆ ಪಾಠದ ಕೊನೆಯಲ್ಲಿ ನಾವು ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾವು ಈ ಒಂದು ಪಾಠದ ನಂತರದಲ್ಲಿ ವಿಡಿಯೋದ ಕೊನೆಯಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ತೇನೆ. ಎಲ್ಲರೂ ಕೂಡ ಒಂದು ಹೊಸ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ, ಸರಿನಾ? ಹಾಗಾದರೆ ಪಾಠವನ್ನು ಆರಂಭಿಸೋಣ. ಬಚ್ಚೆ ಬೀರ್ಬಲ್ ಕಿ ಚತುರಾಯಿ ಕಾ ಪರಿಚಯ ಪ್ರಾಪ್ತ ಕರ್ತೆ ಹೈ. ನೋಡಿ, ಈ ಒಂದು ಪಾಠದ ನಂತರದಲ್ಲಿ ಮಕ್ಕಳು ಏನನ್ನು ಕಲಿತಾರಂದರೆ ಬೀರ್ಬಲ್ಲನ ಒಂದು ಬುದ್ಧಿವಂತಿಕೆಯ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಏಕ್ ದಿನ್ ಬಾದ್ಶಾ ಅಕ್ಬರ್ ಘೋಡೆ ಪರ್ ಶಾಹಿ ಬಾಗ್ ಮೇ ಘೂಮ್ನೆ ಗಯೆ. ಉನ್ಕೆ ಸಾಥ್ ಮಂತ್ರಿ ಬೀರ್ಬಲ್ ಥೇ. चारों ओर हरे भरे वृक्ष और हरी हरी घास देखकर अकबर बहुत खुश हुए। उन्हें लगा कि बगीचे में सैर करने के लिए घोड़ा भी हरे रंग का ही होना चाहिए। ನೋಡಿ, ಒಂದು ದಿನ ಬಾದ್ಶಾಹ, ಬಾದ್ಶಾಹ ಅಂದರೆ ರಾಜ, ಹೌದಾ? ಚಕ್ರವರ್ತಿ ಅಂತ ಹೇಳ್ತೀವಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಚಿತ್ರದಲ್ಲಿ ನೋಡಿ, ಇಲ್ಲಿ ಬಾದ್ಶಾಹ ಅಕ್ಬರ್ ಏನು ಮಾಡ್ತಾರಂದ್ರೆ ಗೋಡೆ ಪರ್ ಅಂದರೆ ತಮ್ಮದೇ ಒಂದು ಕುದುರೆಯ ಮೇಲೆ ಎಲ್ಲಿ ಎಲ್ಲಿಗೆ ಬರ್ತಾರಂದ್ರೆ ಶಾಹಿ ಬಾಗ್ ಅಂದರೆ ಒಂದು ರಾಜೋದ್ಯಾನ, ಉದ್ಯಾನವನ, ಬಾಗ್ ಅಂದರೆ ಉದ್ಯಾನವನ, ಅಲ್ಲಿಗೆ ತಿರುಗಾಡಲಿಕ್ಕೆ, ಘೂಮ್ನೆಗೈ ತಿರುಗಾಡಲಿಕ್ಕೆ ಬಂದರು. ಅವರ ಜೊತೆಗೆ ಬೀರ್ಬಲ್, ಮಂತ್ರಿ ಬೀರ್ಬಲ್ ಕೂಡ ಇದ್ದರು. ಚಾರೋ ಓರ್ ಹರೇ ಭರೆ ವೃಕ್ಷ ಅವ್ರ ಹರಿ ಹರಿ ಘಾಸ್ ದೇಖ್ಕರ್ ಅಕ್ಬರ್ ಬಹುತ್ ಖುಷ್ ಹುಯೆ. ನೋಡಿ, ಆ ಒಂದು ಗಾರ್ಡನ್ನಲ್ಲಿ, ಉದ್ಯಾನವನದಲ್ಲಿ ರಾಜ ರಾಜನಿಗೆ ಅಕ್ಬರನಿಗೆ ಎಲ್ಲ ಹಸಿರು ಹಸಿರು ಗಿಡಗಳನ್ನು ನೋಡಿ ಮನಸ್ಸಿಗೆ ತುಂಬ ಖುಷಿಯಾಯಿತು. ಹಾಗೆಯೇ ಹರಿ ಹರಿ ಘಾಸ್ ದೇಖಕರ್, ಅಲ್ಲಿರ್ತಕ್ಕಂತಹ ಹುಲ್ಲನ್ನು, ಹಸಿರು ಹಸಿರಾಗಿರ್ತಕ್ಕಂತಹ ಹುಲ್ಲನ್ನು ಕೂಡ ನೋಡಿ ಆತನಿಗೆ ತುಂಬ ಖುಷಿಯಾಯಿತು. ಆಗ ಉನ್ಹೇ ಲಗಾಕಿ ಬಗೀಚೆ ಮೇ ಅಂದರೆ ಉನ್ಹೇ ಲಗಾಕಿ ಬಗೀಚೆ ಮೇ ಅಂದರೆ ಆ ಒಂದು ಉದ್ಯಾನವನದಲ್ಲಿ ಏನು ಅನ್ನಿಸ್ತೈತೆ ಅಂದರೆ, ಇಷ್ಟೆಲ್ಲ ಹಸಿರಾದಂತಹ ಗಿಡಗಳು, ಹಸಿರಾದಂತಹ ಹುಲ್ಲು ಇದೆ, ಆದರೆ ನನಗೆ ತಿರುಗಾಡಲಿಕ್ಕೆ ಹಸಿರಾದಂತಹ ಕುದುರೆ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಅಕ್ಬರನಿಗೆ ಅನ್ನಿಸ್ತದ. ನೋಡಿ, ಅಕ್ಬರನ ಬಯಕೆ ಏನು? ಹಸಿರಾದಂತಹ ಗಿಡಗಳು ಹಾಗೆ ಹಸಿರಾದಂತಹ ಒಂದು ಹುಲ್ಲನ್ನು ನೋಡಿ ಆತನಿಗೆ ಏನು ಅನ್ನಿಸ್ತದೆ ಅಂದ್ರೆ, ಈ ಬಿಳಿ ಕುದುರೆ ಬದಲಾಗಿ ನನ್ನ ಹತ್ರ ಹಸಿರು ಕುದುರೆ ಇದ್ದರೆ ಅದರ ಮೇಲೆ ನಾನು ತಿರುಗಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಆತ ಯೋಚನೆ ಮಾಡ್ತಾನೆ. ಆಗ ಮುಂದೆ ಏನಾಗುತ್ತೆ ನೋಡಿ. ಉನ್ಹೋನೆ ಬೀರ್ಬಲ್ ಸೆ ಕಹಾ, ಬೀರ್ಬಲ್ ಮುಜೆ ಹರೇ ರಂಗ್ ಕಾ ಘೋಡಾ ಚಾಹಿಯೇ, ತುಮ್ ಮುಜೆ ಸಾತ್ ದಿನ್ ಮೇ ಹರೇ ರಂಗ್ ಕಾ ಘೋಡಾ ಲಾ ದೋ, ಯದಿ ತುಮ್ ಹರೇ ರಂಗ್ ಕಾ ಘೋಡಾ ನ ಲಾ ಸಕೆ ತೋ ಹಮೇ ಅಪ್ನಿ ಶಕಲ್ ಮತ್ ದಿಖಾओ. अकबर और बीरबल दोनों को यह मालूम था कि हरे रंग का घोड़ा तो होता ही नहीं है, लेकिन अकबर को बीरबल की परीक्षा लेनी थी. ನೋಡಿ, ಆಗ ಅವಂಗೆ ಅನಿಸಿದಾಗ, ಅಕ್ಬರನಿಗೆ ಹಸಿರು ಕುದುರೆ ಬೇಕು, ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸಿದಾಗ ಆತ ತನ್ನ ಮಂತ್ರಿಯಾಗಿರ್ತಕ್ಕಂತಹ ಬೀರ್ಬಲನಿಗೆ ಹೇಳ್ತಾನೆ. ಏನಂತ ಹೇಳ್ತಾನೆ? ಬೀರ್ಬಲ್, ನನಗೆ ಹಸಿರು ಕುದುರೆ ಬೇಕಲ್ಲ ಅಂತ ಹೇಳಿದಾಗ, ನೀನು ನನಗೆ ಏಳು ದಿನಗಳಲ್ಲಿ ಹಸಿರು ಕುದುರೆಯನ್ನು ತಂದು ಕೊಡಲಿಕ್ಕೆ ಆಗುತ್ತೇನು? ಘೋಡಾ ಲಾದೋ ಅಂದರೆ ತಂದು ಕೊಡು. ಒಂದು ವೇಳೆ ನಿನಗೆ ಹಸಿರು ಕುದುರೆಯನ್ನು ತಂದು ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ನೀ ಏನು ಮಾಡಬೇಕಪ್ಪ ಅಂದ್ರೆ ನಿನ್ನ ಮುಖವನ್ನು ನನಗೆ ತೋರಿಸಬಾರದು ಅಂತ ಹೇಳ್ತಾನೆ. ಆದರೆ ಅಕ್ಬರ್ ಮತ್ತು ಬೀರ್ಬಲ್ ಇಬ್ಬರಿಗೂ ಗೊತ್ತಿತ್ತು, ಏನಪ್ಪ ಹಸಿರು ಕುದುರೆ ಈ ಭೂಮಿ ಮೇಲೆ ಇಲ್ಲವೇ ಇಲ್ಲ ಅನ್ನೋ ಮಾತು, ಅನ್ನೋ ಸತ್ಯ ಇಬ್ಬರಿಗೂ ಗೊತ್ತಿತ್ತು. ಆದರೂ ಕೂಡ ಅಕ್ಬರ್ ಬೀರ್ಬಲನ ಒಂದು ಪರೀಕ್ಷೆಯನ್ನು ಮಾಡಲಿಕ್ಕೆ, ಆತನನ್ನು ಒಂದು ಪರೀಕ್ಷೆಗೆ ಒಡ್ಡಬೇಕು ಅಂತ ಏನು ಮಾಡ್ತಾನೆ, ಅವನಿಗೆ ಈ ಒಂದು ಸವಾಲನ್ನು ಅಕ್ ಅಕ್ಬರ್ ಬೀರ್ಬಲನ ಮೇಲೆ ಹಾಕ್ತಾನೆ. ಬೀರ್ಬಲನಿಗೆ ಏಳು ದಿನಗಳಲ್ಲಿ ನೀನು ಹಸಿರು ಕುದುರೆಯನ್ನು ತಂದು ಕೊಡಬೇಕು, ಕೊಡದೇ ಇದ್ದರೆ ನಿನ್ನ ಮುಖವನ್ನು ನನಗೆ ತೋರಿಸಬೇಡ ಅಂತ ಹೇಳ್ತಾನೆ. ಆಗ.
दरअसल इस प्रकार के अटपटे सवाल करके वे चाहते थे कि बीरबल अपनी हार स्वीकार कर ले और कहे, जहाँ पनाह मैं हार गया। मगर बीरबल भी अपने जैसे एक एक ही थे। बीरबल हर हर सवाल का सटीक उत्तर देते थे कि बादशाह अकबर को मुंह की खानी पड़ती थी। ಯಾವಾಗಲೂ ನೋಡಿ, ಈ ರೀತಿಯಾದಂತಹ ಒಂದು ವಿಚಿತ್ರವಾದಂತಹ ಸ ಪ್ರಶ್ನೆಗಳನ್ನು, ಸವಾಲುಗಳು ಬಂದಾಗ ಬೀರ್ಬಲ್ ತನ್ನ ತಪ್ಪನ್ನು ಒಪ್ಪಿಕೊಳ್ಬೇಕು ಅಂತ ಯಾರು ಬಯಸ್ತಾ ಇದ್ರು? ಅಕ್ಬರ್ ಬಯಸ್ತಾ ಇದ್ದ. ಜಹಾಪನ ಮೇರೆ ಹಾ ಮೈ ಹಾರ್ ಗಯಾ ಅಂತ ಬೀರ್ಬಲ್ ಒಪ್ಕೋಬೇಕು ಅಂತ ಅಕ್ಬರ್ ಬಯಸ್ತಾ ಇದ್ದ. ಆದರೆ ಬೀರ್ಬಲ್ ಯಾವುದೇ ಸವಾಲು ಬಂದಾಗ, ಪ್ರತಿ ಸವಾಲು ಅಂದರೆ ಪ್ರತಿ ಪ್ರಶ್ನೆ ಬಂದಾಗ ಸಟಿಕ್ ಅಂದರೆ ನಿಖರವಾದಂಥ ಉತ್ತರವನ್ನು ಆಗಿಂದಾಗ ಏನು ಮಾಡ್ತಿದ್ದ ಬೀರ್ಬಲ್? ಅಕ್ಬರನಿಗೆ ಕೊಡ್ತಾ ಇದ್ದ. ಆಗ ಅಕ್ಬರನಿಗೆ ಅವಮಾನ ಆಗ್ತಾಯಿತ್ತು. ಮೂಕಿ ಖಾನಿ ಪಡ್ತೈತಿ ಅಂದರೆ ಮುಖದ ಮೇಲೆ ಆತನಿಗೆ ಹೇಳಿದಾಗ ಅವನಿಗೆ ಅವಮಾನ ಆಗ್ತಾಯಿತ್ತು. ಬೀರ್ಬಲ್ ಒಮ್ಮೆಯೂ ಕೂಡ ಸೋಲನ್ನು ಒಪ್ಪಿಕೊಳ್ತಾ ಇರಲಿಲ್ಲ. ಯಾಕಂದರೆ ಆತನ ಬುದ್ಧಿವಂತಿಕೆಯಿಂದ ಅದನ್ನು ಅದೇ ಆ ಸವಾಲನ್ನು ಯಾವುದೇ ಒಂದು ರೀತಿಯಲ್ಲಿ ಬಗೆಹರಿಸ್ತಾ ಇದ್ದ. ಮುಂದಿನದಾಗಿ, बीरबल हरे रंग के घोड़े की खोज के बहाने सात दिन तक इधर उधर घूमते रहे। आठवें दिन वे दरबार में हाजिर हुए और बादशाह से बोले, जहाँ पनाह मुझे हरा हरे रंग का घोड़ा मिल गया है ಅಂತ ಹೇಳ್ತಾನೆ. ನೋಡಿ, ಏನಂತ ಹೇಳ್ತಾನೆ, ಬೀರ್ಬಲ್ ಹಸಿರು ಕುದುರೆಯನ್ನು ಹುಡುಕುವಂತಹ ಒಂದು ಕೆಲಸದಲ್ಲಿ ಮುಳುಗಿದ. ಏಳು ದಿನ ಈ ಕಡೆ ಆ ಕಡೆ ಎಲ್ಲ ಕಡೆ ಏನು ಮಾಡ್ದ, ತಿರುಗಾಡಿ ತಿರುಗಾಡಿ ಬೀರ್ಬಲ್ ಹಸಿರು ಕುದುರೆಯನ್ನು ಹುಡುಕಿದ. ಎಂಟನೆಯ ದಿನ ದರ್ಬಾರ್ಗೆ ಒಂದು ಆಸ್ಥಾನಕ್ಕೆ ಬರ್ತಾನೆ. ಬಂದು ಹೇಳ್ತಾನೆ, ಬಾದ್ಶಾ ಅಂದರೆ ರಾಜರೇ, ನನಗೆ ಹಸಿರು ಕುದುರೆ ಸಿಕ್ಕಿದೆ ಅಂತ ಹೇಳ್ತಾನೆ. ನೋಡಿ, ಹಸಿರು ಕುದುರೆ ನನಗೆ ಸಿಕ್ಕಿದೆ ಅಂತ ಬೀರ್ಬಲ್ ರಾಜನಿಗೆ ಎಂಟನೇ ದಿನ ಬಂದು ಹೇಳಿದಾಗ ಬಾದ್ಶಾ ಕೋ आश्चर्य हुआ। उन्होंने कहा, जल्दी बताओ कहाँ है हरा घोड़ा? बीरबल ने कहा, जहाँ पना घोड़ा तो आपको मिल जाएगा, मैंने बड़ी मुश्किल से उसे खोजा है, मगर उसके मालिक ने दो शर्तें रखी है। ನೋಡಿ, ಬೀರ್ಬಲ್ ಹೇಳ್ತಾನೆ, ನನಗೆ ಹಸಿರು ಕುದುರೆ ಸಿಕ್ಕಿದೆ ಅಂದಾಗ ರಾಜನಿಗೆ ಆಶ್ಚರ್ಯವಾಯಿತು. ಭೂಮಿ ಮೇಲೇ ಹಸಿರು ಕುದುರೆ ಇಲ್ಲ, ಸಿಗೋದೇ ಇಲ್ಲ. ಅಂಥದ್ರಲ್ಲಿ ಬೀರ್ಬಲ್ ಎಲ್ಲಿಂದ ಹುಡುಕಿದಪ್ಪ, ಅದನ್ನು ನೋಡಬೇಕು ಅಂತ ಅಕ್ಬರನಿಗೆ ತುಂಬ ಆಶ್ಚರ್ಯ. ಉನ್ಹೋನೆ ಕಹ ಜಲ್ದಿ ಬತ್ತಾವು, ಬೇಗನೆ ಹೇಳು, ನಾನು ಹರಾ ಘೋಡ ಎಲ್ಲಿದೆ ಅದನ್ನು ನೋಡಬೇಕು ಅಂತ ಅಂದಾಗ ಬೀರ್ಬಲ್ ಹೇಳ್ತಾನೆ, ರಾಜರೇ ಅದು ನಿಮಗೆ ಸಿಗುತ್ತದೆ, ಆದರೆ ಅದನ್ನು ನಾನು ತುಂಬ ಬಹಳ ಕಷ್ಟಪಟ್ಟು ಹುಡುಕಿದ್ದೇನೆ. ಆದರೆ ಅದರ ಮಾಲೀಕ ಏನು ಮಾಡಿದ್ದಾನೆ, ಎರಡು ನಿಯಮಗಳನ್ನು ಹಾಕಿದ್ದಾನೆ. ಅದನ್ನು ನಮಗೆ ಅವು ಕೊಡಬೇಕು ಅಥವಾ ಅದನ್ನು ನೀವು ನೋಡಬೇಕು ಅಂದರೆ ಅದಕ್ಕೆ ಎರಡು ನಿಯಮಗಳನ್ನು, ಷರತ್ತುಗಳನ್ನು ಆ ಆ ಕುದುರೆಯ ಮಾಲೀಕ ಹಾಕಿದ್ದಾನೆ ಅಂದಾಗ ಹೇಳ್ತಾನೆ. ಮುಂದೆ ನೋಡಿ ರಾಜ ಏನಂತಾನೆ, ಬಾದ್ಶಾಹನೆ ಕಹಾ ಕ್ಯಾ ಶರ್ತೆ ಹೈ, ಏನು ಅವು ಷರತ್ತುಗಳು ಅಂತ ಕೇಳಿದಾಗ ಬೀರ್ಬಲ್ ಹೇಳ್ತಾನೆ, ಮೊದಲನೇ ಷರತ್ತು, ಪಹಲಿ ಶರತ್ ಶರ್ತ್ ತೋ ಯಹ ಹೈ ಕಿ ಘೋಡಾ ಲೇನೆ ಕೆ ಲಿಯೇ ಆಪ್ಕೋ ಸ್ವಯಂ ಜಾನಾ ಚಾಹಿಯೇ. ಮೊದಲನೇ ಷರತ್ತು ಏನಪ್ಪ ಅಂದ್ರೆ ಹಸಿರು ಗೋಡೆಯನ್ನು ತರಲಿ, ಹಸಿರು ಕುದುರೆಯನ್ನು, ಸಾರಿ ಹಸಿರು ಗೋಡ ಅಂದರೆ ಹಸಿರು ಕುದುರೆಯನ್ನು ತರಲಿಕ್ಕೆ ನೀವೇ ಸ್ವತಃ ಹೋಗಬೇಕು, ಇದು ಮೊದಲನೇ ಷರತ್ತು. ಆಗ ರಾಜ, ಯಹ ತೋ ಬಡಿ ಆಸಾನ್ ಶರ್ತ್ ಹೈ, ದೂಸರಿ ಶರ್ತ್ ಕ್ಯಾ ಹೈ? ಇದು ತುಂಬ ಈಸಿಯಾದಂತಹ ಷರತ್ತು. ಹಾಗಾದರೆ ಎರಡನೇ ಷರತ್ತು ಏನಪ್ಪ ಅಂತ ರಾಜ ಬೀರ್ಬಲ್ನಿಗೆ ಕೇಳ್ತಾನೆ. ಆಗ ಘೋಡಾ ಖಾಸ್ ರಂಗ್ ಕಾ ಹೈ, इसलिए उसे लाने का दिन भी खास ही होगा। उसका मालिक कहता है कि सप्ताह के सात दिनों तक दिनों के अलावा किसी भी दिन आकर उसे ले जाओ। ನೋಡಿ, ಎರಡನೇ ಷರತ್ತು ಏನಪ್ಪ ಅಂದರೆ ಕುದುರೆ ತುಂಬ ಒಂದು ವಿಶೇಷವಾದಂತಹ ಬಣ್ಣವನ್ನು ಹೊಂದಿದೆ, ಹೌದಾ? ಹಾಗಾಗಿ ಅದನ್ನು ತರುವಂತಹ ದಿನ ಕೂಡ ವಿಶೇಷವಾಗಿರಬೇಕು. ಯಾಕಂದರೆ ಅದರ ಮಾಲೀಕ ಹೇಳ್ತಾನೆ, ವಾರದಲ್ಲಿ ಏಳು ದಿನಗಳಿವೆ ಅಲ್ವಾ, ಆ ಏಳು ದಿನಗಳನ್ನು ಬಿಟ್ಟು ನೀವು ಬೇ ಬೇರೆ ಯಾವುದೇ ದಿನ ಬಂದು ನೀವು ಈ ಕುದುರೆಯನ್ನು ತೆಗೆದುಕೊಂಡು ಹೋಗಿ ಅಂತ ಎರಡನೇ ಷರತ್ತನ್ನು ಹಾಕ್ತಾನೆ. ನೋಡಿ, ಆಗ ಅಕ್ಬರ್ ಹೇಳ್ತಾನೆ, ಇಸ್ಕಾ ಮತ್ಲಬ್ ಸಮಜ್ ನಹಿ ಪಾಯೆ, ವೇ ಬೀರ್ಬಲ್ ಕಾ ಮುಹ್ ದೇಖ್ತೆ ರಹೆ ರಹ ಗಯೆ. ನೋಡಿ, ಇದರ ಅರ್ಥ ಅಕ್ಬರನಿಗೆ ಆಗಲಿಲ್ಲ. ಅಂದರೆ ಏಳು ದಿನಗಳನ್ನು ಹೊರತುಪಡಿಸಿ ನೀವು ಬೇರೆ ಯಾವುದೇ ದಿನದಲ್ಲಿ ಬಂದು ಅದನ್ನು ತೆಗೆದುಕೊಂಡು ಹೋಗಿ ಅಂತ ಷರತ್ತು ಹಾಕಿದಾಗ ನೋಡಿ, ಏಳು ವಾರದಲ್ಲಿರ್ತಕ್ಕಂಥ ಏಳು ಏಳೇ ದಿನ, ಅದನ್ನು ಬಿಟ್ಟು ಬೇರೆ ದಿನದಲ್ಲಿ ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆಗ ಈ ಒಂದು ಎರಡನೇ ಷರತ್ತನ್ನು ಅಕ್ಬರ್ನಿಗೆ ಹೇಳಿದಾಗ ಅವನಿಗೆ ಅದು ತಿಳಿಯಲೇ ಇಲ್ಲ. ಆಗ ಅವ ಹೇಳ್ತಾನೆ, ಏಳು ದಿನಗಳನ್ನು ಬಿಟ್ಟು ಹೇಗೆ ನಾವು ತರಲಿಕ್ಕೆ ಹೋಗೋದು ವಿಶೇಷ ದಿನ ಅಂದರೆ ವಾರದಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ದಿನ ಮಾತ್ರ ನಾವು ತರಲೇಬೇಕು. ಆ ಏಳು ದಿನ ಬಿಟ್ಟು ತೆಗೆದುಕೊಂಡು ಹೋಗಲಿಕ್ಕೆ ತೆಗೆದುಕೊಂಡು ಬರಲಿಕ್ಕೆ ಏಳು ದಿನಗಳನ್ನ ಹೊರತುಪಡಿಸಿ ಎಂಟನೇ ದಿನ ಆ ವಾರದೊಳಗೆ ಬರುವುದಿಲ್ಲ. ಅಂದರೆ ಆ ಕುದುರೆಯನ್ನು ತರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಕ್ಬರನಿಗೆ ಅರ್ಥ ಆಯಿತು. ಆಗ ಬೀರ್ಬಲ್ನೆ ಹಸ್ತೆ ಹುಯೆ ಕಹಾ, ಜಹಾಪನ ಹರೇ ರಂಗ್ ಕಾ ಘೋಡಾ ಲಾನಾ ಹೋ ತೋ ಉಸ್ಕಿ ಶರತ್ ಶರ್ತೆ ಭೀ ಮಾನ್ನಿ ಹಿ ಪಡೇಗಿ. ನೋಡಿ, ಬೀರ್ಬಲ್ ಹೇಳ್ತಾನೆ ಏನಂತ ನೋಡಿ, ನಿಮಗೆ ಹಸಿರು ಕುದುರೆ ತರಬೇಕು ಅಂದರೆ ಅವರು ಕೊಟ್ಟಿರ್ತಕ್ಕಂಥ ಎರಡು ಷರತ್ತುಗಳನ್ನು ನಾವು ಒಪ್ಕೊಳ್ಳೇಬೇಕು ಅಂತ ಬೀರ್ಬಲ್ ಹೇಳಿದಾಗ, ಆಗ ನೋಡಿ ಏನಂತಾನೆ ಅಕ್ಬರ್, ತಬ್ ಅಕ್ಬರ್ ಕೋ ಮಾಲೂಮ್ ಹೋ ಗಯಾ ಕಿ ಉನ್ಹೋನೆ ಬೀರ್ಬಲ್ ಕೋ ಉಲ್ಲು ಬನಾನಾ ಚಾಹಾ ತಾ, ಲೇಕಿನ್ ಅಬ್ ವೇ ಖುದ್ ಉಸ್ಕೆ ಜಾಲ್ ಮೇ ಫಸ್ ಗಯೇ. ಅಕ್ಬರ್ ಅಕ್ಬರನಿಗೆ ತಿಳಿತು ಏನಂತ, ಅವನು ಬೀರ್ಬಲ್ನನ್ನು ಮೂರ್ಖನನ್ನಾಗಿ ಮಾಡಬೇಕು ಅಂತ ತಿಳ್ಕೊಂಡಿದ್ದ, ಆದರೆ ಈಗ ಸ್ವತಃ ಅವನೇ ಏನಾದ ಈ ಒಂದು ಬಲೆಯಲ್ಲಿ ಬಿದ್ದನು. ಅರ್ಥ ಆಯ್ತಾ ಮಕ್ಕಳೇ ಬೀರ್ಬಲ್ನ ಒಂದು ಬುದ್ಧಿವಂತಿಕೆ. ಅಕ್ಬರ್ ಖಿಲ್ ಖಿಲಾಕರ್ ಹಸ್ಪಡೆ. ಆಗ ಜೋರಾಗಿ ಅಕ್ಬರ್ ನಗಲಿಕ್ಕೆ ಆರಂಭ ಮಾಡಿದ. ಬೀರ್ಬಲ್ ಕಿ ಚತುರಾಯಿ ಸೆ ವೇ ಖುಷ್ ಹುಯೆ. ಬೀರ್ಬಲನ ಒಂದು ಬುದ್ಧಿವಂತಿಕೆಯನ್ನು ಕಂಡು ಆತನಿಗೆ ತುಂಬ ಖುಷಿಯಾಯಿತು. ಸಮಜ್ ಗಯೆ ಕಿ ಬೀರ್ಬಲ್ ಕೋ ಮೂರ್ಖ ಬನಾನಾ ಸರಳ ನಹಿ ಹೈ. ನೋಡಿ, ಆಗ ತಿಳಿದುಕೊಂಡ ಆತ ಏನಂದರೆ ಅಕ್ಬರ್, ಬೀರ್ಬಲ್ ನನ್ನ ಮೂರ್ಖ ಮಾಡುವುದು ಅಷ್ಟೊಂದು ಈಸಿ ಅಲ್ಲ ಅನ್ನುವಂಥ ಒಂದು ವಿಷಯ ಯಾರಿಗೆ? ಅಕ್ಬರನಿಗೆ ಅರ್ಥ ಆಯಿತು. ಸರಿನಾ ಮಕ್ಕಳೇ? ಹರಾ ಘೋಡಾ ಈ ಒಂದು ಸ್ಟೋರಿ ಎಲ್ಲರೂ ಕೂಡ ಪೂರ್ತಿಯನ್ನು ಪೂರ್ತಿಯಾಗಿ ಕೇಳಿ ತಿಳಿದುಕೊಳ್ಳಿ, ಸರಿನಾ? ಪೂರ್ತಿ ವಿಡಿಯೋನ ನೋಡಿ ತಿಳಿದುಕೊಳ್ಳಿ. ಈಗ ಇದರಲ್ಲಿ ಬರ್ತಕ್ಕಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾವೀಗ ಒಂದೊಂದಾಗಿ ನೋಡೋಣ. ಪಾಠ ಬಾರ, ಹರಾ ಘೋಡಾ. ಶಬ್ದಾರ್ಥ: ಘೋಡೆ ಕುದುರೆ, ಬಾಗ್ ಉದ್ಯಾನವನ, ಘೂಮ್ನೆ ತಿರುಗಾಡಲು, ವೃಕ್ಷ ಗಿಡಗಳು, ಘಾಸ್ ಹುಲ್ಲು, ಸೈರ್ ಹೊರಗೆ ಹೋಗಲು ಸುತ್ತುವುದು, ಶಕಲ್ ಮುಖ, ಅಟ್ಪಟೆ ಪೇಚಿನ ವಿಚಿತ್ರ, ಸಟಿಕ್ ನಿಖರವಾದ ಸರಿಯಾದ, ಖೋಜ್ ಹುಡುಕುವುದು, ಬಹಾನೆ ಕ್ಷಮಿಸಿ, ಅಲಾವಾ ಹೊರತುಪಡಿಸಿ, ಸಪ್ತಾಹ ವಾರ, ಉಲ್ಲು ಬನಾನ ಮೂರ್ಖ ಮಾಡಲು, ಜಾಲ್ ಬಲೆ, ಫಸಾನ ಬಲೆಗೆ ಬೀಳಿಸು, ಬಾದ್ಶಾ ಚಕ್ರವರ್ತಿ ರಾಜ, ಶಾಹಿಬಾಗ್ ರಾಜೋದ್ಯಾನ, ಜಹಾಪನಹ ಬಾದಶಾರನ್ನು ಸಂಬೋಧಿಸುವಂಥ ಒಂದು ನುಡಿ, ಮುಷ್ಕಿಲ್ ಕಷ್ಟ, ಶರ್ತ್ ಷರತ್ತು, ಆಸಾನ್ ಸುಲಭ, ಖಾಸ್ ವಿಶೇಷ, ಖಿಲ್ಖಿಲಾನ ಜೋರಾಗಿ ನಗುವುದು, ಮುಹ್ ಕಿ ಖಾನ ಅವಮಾನ ಆಗುವುದು. ಅರ್ಥ ಆಯ್ತಾ? ಈ ಎಲ್ಲ ಹೊಸ ಪದಗಳ ಅರ್ಥಗಳನ್ನು ಎಲ್ಲರೂ ಕೂಡ ಬರೆದುಕೊಳ್ಳಿ. ಪೂರ್ತಿ ವಿಡಿಯೋನ ನೋಡಿ. Thanks for watching.